Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಅಮೆರಿಕದಲ್ಲಿ ವಿದೇಶಿಯರಿಗೆ ಕೆಲಸ ಮಾಡಲು ಅನುಮತಿ ಕೊಡುವುದು ಒಂದು ಅವಕಾಶ ಅಷ್ಟೇ, ಅದೇನು ಹಕ್ಕಲ್ಲ. ಈ ಮಾತನ್ನ ಅಮೆರಿಕದ ವಲಸೆ ಮತ್ತು ಪೌರತ್ವ ಇಲಾಖೆಗಳು ಹಾಗೂ ಡೊನಾಲ್ಡ್ ಟ್ರಂಪ್ ಆಡಳಿತದ ಸಚಿವರು, ಅಧಿಕಾರಿಗಳು ಆಗಾಗ್ಗೆ ಹೇಳುತ್ತಲೇ ಇರ್ತಾರೆ. ವಿದೇಶಿಯರಿಗೆ, ವಲಸಿಗರಿಗೆ ಅಮೆರಿಕ ನೆಲವು ಬದುಕೋಕೆ, ಕೆಲಸ ಮಾಡೋಕೆ ಅವಕಾಶ ಕೊಟ್ಟಿದೆ ಅಷ್ಟೇ, ಅದು ಎಲ್ಲರಿಗೂ ಇರುವ ಹಕ್ಕಲ್ಲ ಅನ್ನೋದನ್ನ ಪದೇ ಪದೇ ನೆನಪಿಸಲಾಗ್ತಿದೆ. ಇದೀಗ ವಿದೇಶಿಯರಿಗೆ US ನಲ್ಲಿ ಕೆಲಸ ಮಾಡಲು ಕೊಡುವ ಅನುಮತಿಯು ಆಟೋಮೆಟಿಕ್ ಆಗಿ ನವೀಕರಣ ಆಗೋದಿಲ್ಲ. ವೀಸಾಗಳ ರೀತಿಯಲ್ಲಿ ಅದಕ್ಕೂ ಒಂದಷ್ಟು ಪರಿಶೀಲನೆಗಳು ನಡೆಸುವ ನಿಯಮಗಳನ್ನ ಜಾರಿಗೆ ತರಲಾಗಿದೆ. ಈ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ.
automatic extensions ಸೌಲಭ್ಯ ಅಂತ್ಯ. EAD ನವೀಕರಣಕ್ಕೆ ಹೊಸ ಸ್ಕ್ರೀನಿಂಗ್ ಕಡ್ಡಾಯ.
USA ನಲ್ಲಿ ವಾಸಿಸುತ್ತಿರುವ ಮತ್ತು ಕೆಲಸ ಮಾಡುತ್ತಿರುವ ವಲಸಿಗರಿಗೆ, ಅದರಲ್ಲೂ ಮುಖ್ಯವಾಗಿ ತಮ್ಮ ಕೆಲಸದ ಪರವಾನಗಿ ನವೀಕರಣಕ್ಕಾಗಿ ಕಾಯುತ್ತಿರುವವರಿಗೆ ಇದೊಂದು ಮಹತ್ವದ ಅಪ್ಡೇಟ್ ಆಗಿದೆ. ಡೊನಾಲ್ಡ್ ಟ್ರಂಪ್ ಆಡಳಿತವು ವಲಸಿಗರ ಉದ್ಯೋಗದ ಅನುಮತಿಗೆ ಸಂಬಂಧಿಸಿದಂತೆ ನೀತಿಯಲ್ಲಿ ಬದಲಾವಣೆಯನ್ನು ಘೋಷಿಸಿದೆ. ಇದು ಅಮೆರಿಕದಲ್ಲಿ ವಾಸಿಸುತ್ತಿರುವ ಲಕ್ಷಾಂತರ ವಲಸಿಗರ ಮೇಲೆ ನೇರ ಪರಿಣಾಮ ಬೀರಲಿದೆ. ಹೊಸ ನಿಯಮದ ಪ್ರಕಾರ ಕೆಲಸದ ಪರವಾನಗಿಗಳಿಗೆ ಸ್ವಯಂಚಾಲಿತ ವಿಸ್ತರಣೆಯಾಗುವ ವ್ಯವಸ್ಥೆ ಇನ್ನು ಮುಂದೆ ಲಭ್ಯವಿರುವುದಿಲ್ಲ. ಈ ಹಿಂದೆ ತಮ್ಮ ಕೆಲಸದ ಪರವಾನಗಿ ಅಥವಾ ಎಂಪ್ಲಾಯ್ಮೆಂಟ್ ಆಥರೈಸೇಷನ್ ಡಾಕ್ಯುಮೆಂಟ್ EAD ಅವಧಿ ಮುಗಿದಿದ್ದರೂ ಅದನ್ನು ನವೀಕರಿಸಲು ಅರ್ಜಿ ಸಲ್ಲಿಸಿದರೆ ಆ ಅರ್ಜಿ ಇತ್ಯರ್ಥವಾಗುವವರೆಗೂ ಕೆಲಸ ಮಾಡಲು ಸ್ವಯಂಚಾಲಿತ ವಿಸ್ತರಣೆ ಸಿಗುತ್ತಿತ್ತು. ಇದು ಹಿಂದಿನ ಜೋ ಬೈಡನ್ ಆಡಳಿತದ ಅವಧಿಯಲ್ಲಿ ಜಾರಿಯಲ್ಲಿದ್ದ ಒಂದು ಪ್ರಮುಖ ಸೌಲಭ್ಯವಾಗಿತ್ತು. US Department of Homeland Security ಈ ಹೊಸ ನಿಯಮವನ್ನು ಹೊರಡಿಸಿದೆ. ಈ ಪ್ರಕಟಣೆಯಲ್ಲಿ ತಿಳಿಸಿರುವಂತೆ ಇನ್ಮುಂದೆ ಕೆಲಸದ ಪರವಾನಗಿಯನ್ನ ನವೀಕರಿಸುವುದಕ್ಕೂ ಮೊದಲು ಅರ್ಜಿದಾರರು ಕಡ್ಡಾಯವಾಗಿ ಸಂಪೂರ್ಣ ಹೊಸ ಪರಿಶೀಲನೆಗಳಿಗೆ ಒಳಗಾಗಬೇಕಾಗುತ್ತದೆ. ಈ ಬದಲಾವಣೆಯ ಉದ್ದೇಶ ವಲಸಿಗರ ಮೇಲಿನ ಸ್ಕ್ರೀನಿಂಗ್ ಪ್ರಕ್ರಿಯೆಯನ್ನ ಬಲಪಡಿಸುವುದು, ವಂಚನೆಯನ್ನ ತಡೆಗಟ್ಟುವುದು ಹಾಗೂ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಕಾನೂನುಬದ್ಧವಾಗಿ ಕೆಲಸ ಮಾಡಲು ಅರ್ಹರಾಗಿರುವ ವ್ಯಕ್ತಿಗಳಿಗೆ ಮಾತ್ರ ಮುಂದುವರಿಯಲು ಅವಕಾಶ ಕೊಡುವುದು. ಹಿಂದೆ ಕೆಲಸದ ಪರವಾನಗಿಗೆ ಅರ್ಜಿ ಸಲ್ಲಿಸಿದರೆ ಸಾಕು, ಅವಧಿ ಮುಕ್ತಾಯವಾಗಿದ್ದರೂ ಕೂಡ ಕೆಲಸದಲ್ಲಿ ಮುಂದುವರಿಯಲು ಅವಕಾಶವಿತ್ತು. ಆದರೆ ಹೊಸ ನಿಯಮದ ಪ್ರಕಾರ ನವೀಕರಣಕ್ಕೂ ಮುನ್ನ ಅರ್ಜಿದಾರರನ್ನ ಪರಿಶೀಲನೆಗೆ ಒಳಪಡಿಸುವುದು ಕಡ್ಡಾಯವಾಗಿದೆ. ಈ ಮಹತ್ವದ ಬದಲಾವಣೆಯು ಅಕ್ಟೋಬರ್ 30ರಿಂದಲೇ ಜಾರಿಗೆ ಬಂದಿದೆ. ಅಂದರೆ ಈ ದಿನಾಂಕದಂದು ಅಥವಾ ನಂತರ EAD ನವೀಕರಣಕ್ಕಾಗಿ ಅರ್ಜಿ ಸಲ್ಲಿಸುವ ವಲಸಿಗರಿಗೆ ಸ್ವಯಂಚಾಲಿತ ವಿಸ್ತರಣೆ ಲಭ್ಯವಿರುವುದಿಲ್ಲ.
ಈಗಾಗಲೇ ಕೆಲಸದ ಅನುಮತಿಯ ಅವಧಿಯು ಮುಕ್ತಾಯವಾಗಿದ್ದರೆ ನೀವು ಹೊಸದಾಗಿ ಸಲ್ಲಿಸುವ ಅರ್ಜಿಯು ಪರಿಶೀಲನೆಗಳಿಗೆ ಒಳಪಟ್ಟು ವಿಲೇವಾರಿ ಆಗುವವರೆಗೂ ಕೆಲಸ ಮಾಡುವ ಅವಕಾಶವನ್ನ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಹಾಗೆಯೇ ಅಮೆರಿಕದಲ್ಲಿ ಕೆಲಸ ಮಾಡಲು ಬಯಸುವ ವ್ಯಕ್ತಿಗಳ ಹಿನ್ನೆಲೆಯ ಬಗ್ಗೆ ಆಗಾಗ್ಗೆ ಪರಿಶೀಲನೆ ನಡೆಸುವುದನ್ನ ಈ ನಿಯಮಗಳು ಸಾರುತ್ತಿವೆ.
H-4 L-2 ವೀಸಾದಲ್ಲಿರುವವರಿಗೆ ಹೊರೆ. 180 ದಿನಗಳ ಮೊದಲೇ ಅರ್ಜಿ ಸಲ್ಲಿಸಿ.
ಬದಲಾವಣೆಯಾಗಿರುವ ಈ ಹೊಸ ನೀತಿಯು ನಿರ್ದಿಷ್ಟ ಅರ್ಹತಾ ವರ್ಗದ ಆಧಾರದ ಮೇಲೆ EAD ಪಡೆದಿರುವ ಮತ್ತು ಅದೇ ವರ್ಗದ ಅಡಿಯಲ್ಲಿ ಸಮಯಕ್ಕೆ ಸರಿಯಾಗಿ ನವೀಕರಣ ಅರ್ಜಿಯನ್ನು ಸಲ್ಲಿಸುವ ವಿದೇಶಿಯರಿಗೆ ಅನ್ವಯಿಸುತ್ತದೆ. ಇದರಲ್ಲಿ ಪ್ರಮುಖವಾಗಿ ಅಮೆರಿಕದಲ್ಲಿ ಆಶ್ರಯ ಪಡೆದಿರುವವರು, ಅಡ್ಜಸ್ಟ್ಮೆಂಟ್ ಆಫ್ ಸ್ಟೇಟಸ್ ಮೂಲಕ ವೀಸಾ ಬದಲಾವಣೆ ಹೊಂದಿರುವವರು, H-1B visa ಹೊಂದಿರುವವರ ಸಂಗಾತಿ ಹಾಗೂ L-1 visa ಹೊಂದಿರುವವರ ಸಂಗಾತಿಯು ಈ ವರ್ಗದ ಅಡಿಯಲ್ಲಿರುತ್ತಾರೆ. ಈ ಹಿಂದೆ ಸ್ವಯಂಚಾಲಿತ ವಿಸ್ತರಣೆಗೆ ಒಳಪಟ್ಟಿದ್ದವರು ಈ ಹೊಸ ನಿಯಮಗಳನ್ನ ಪಾಲಿಸಬೇಕಾಗುತ್ತದೆ. ಟೆಕ್ ಕ್ಷೇತ್ರ ಸೇರಿದಂತೆ ಬೇರೆ ಬೇರೆ ವಲಯಗಳಲ್ಲಿ ಕೆಲಸ ಮಾಡುತ್ತಿರುವ ಜಾಗತಿಕ ಪ್ರತಿಭೆಗಳ ಸಂಗಾತಿಗಳಿಗೆ ಈ ನಿಯಮಗಳು ಹೊಡೆತ ಕೊಡಲಿವೆ. ಈಗಾಗಲೇ ಕೆಲವು ಜನರು H-4 L-2 ವೀಸಾದಲ್ಲಿರುವವರಿಗೆ US ನಲ್ಲಿ ಕೆಲಸ ಮಾಡುವ ಅವಕಾಶವನ್ನೇ ತೆಗೆಯಬೇಕು ಎಂದು ಕೋರ್ಟ್ನಲ್ಲಿ ವಾದಿಸಿದ್ದರು. ಆದರೆ ನ್ಯಾಯಾಲಯವು ಆ ಮನವಿಯನ್ನು ತಿರಸ್ಕರಿಸಿತ್ತು. ಆದರೆ ಈಗ ಬದಲಾಗಿರುವ ನಿಯಮ ಕೂಡ ಒಂದು ಅಡ್ಡಿಯಾಗುವ ಸಾಧ್ಯತೆ ಇದೆ. DHS ಪ್ರಕಾರ ಈ ಕ್ರಮವು ರಾಷ್ಟ್ರೀಯ ಭದ್ರತೆಯನ್ನು ಹೆಚ್ಚಿಸಲು ಮತ್ತು ಉದ್ಯೋಗದ ವ್ಯವಸ್ಥೆಯ ದುರುಪಯೋಗವನ್ನು ತಡೆಯುವ ನಿಟ್ಟಿನಲ್ಲಿ ಪ್ರಮುಖ ಹೆಜ್ಜೆಯಾಗಿದೆ. ಇದು ಕೇವಲ ನಿಯಮದಲ್ಲಿನ ಬದಲಾವಣೆಯಲ್ಲ, ಬದಲಿಗೆ ಭದ್ರತೆಯ ವಿಚಾರದಲ್ಲಿನ ಆದ್ಯತೆಯ ಬದಲಾವಣೆಯಾಗಿದೆ. USCIS ನ ನಿರ್ದೇಶಕ ಜೋಸೆಫ್ ಎಡ್ಲೋರ್ ಅವರು ಈ ನಿರ್ಧಾರವನ್ನ ಬಲವಂತವಾಗಿ ಸಮರ್ಥಿಸಿಕೊಂಡಿದ್ದಾರೆ. ಅವರ ಪ್ರಕಾರ USCIS ಈಗ ವಿದೇಶಿಯರ ಸ್ಕ್ರೀನಿಂಗ್ ಮತ್ತು ಪರಿಶೀಲನೆಗೆ ಹೆಚ್ಚಿನ ಒತ್ತು ನೀಡುತ್ತಿದೆ. ಹಿಂದಿನ ಆಡಳಿತವು ಅಮೆರಿಕನ್ನರ ಸುರಕ್ಷತೆ ಮತ್ತು ಭದ್ರತೆಗಿಂತ ವಿದೇಶಿಯರ ಅನುಕೂಲಕ್ಕೆ ಆದ್ಯತೆ ನೀಡಿತು. ಅಂತಹ ನೀತಿಗಳನ್ನು ನಾವು ತೆಗೆದುಹಾಕುತ್ತಿದ್ದೇವೆ. US ನಲ್ಲಿ ಕೆಲಸ ಮಾಡುವುದು ಒಂದು ಹಕ್ಕಲ್ಲ, ಅದೊಂದು ಸವಲತ್ತು ಎಂದಿದ್ದಾರೆ. ಆದರೆ USCIS ವಲಸಿಗರಿಗೆ ಒಂದು ಪ್ರಮುಖ ಸಲಹೆಯನ್ನು ಕೊಟ್ಟಿದ್ದಾರೆ. ಕೆಲಸದಲ್ಲಿ ಅಡಚಣೆಯಾಗುವುದನ್ನು ತಪ್ಪಿಸಲು ವಲಸಿಗರು ತಮ್ಮ ಪ್ರಸ್ತುತ EAD ಅನುಮತಿಯು ಮುಕ್ತಾಯಗೊಳ್ಳುವುದಕ್ಕೆ 180 ದಿನಗಳ ಮೊದಲು ನವೀಕರಣ ಅರ್ಜಿಗಳನ್ನು ಸಲ್ಲಿಸಬೇಕು. ತಡವಾಗಿ ಅರ್ಜಿ ಸಲ್ಲಿಸುವುದರಿಂದ ನಿಮ್ಮ ಉದ್ಯೋಗದಲ್ಲಿ ತಾತ್ಕಾಲಿಕ ಅಡಚಣೆಯೂ ಉಂಟಾಗಬಹುದು ಎಂದು ಎಚ್ಚರಿಸಿದೆ. ಆದ್ದರಿಂದ ನಿಮ್ಮ EAD ಅವಧಿ ಮತ್ತು ನವೀಕರಣದ ದಿನಾಂಕದ ಬಗ್ಗೆ 6 ತಿಂಗಳ ಮುಂಚೆಯೇ ಗಮನಿಸಿಕೊಳ್ಳಬೇಕು. ಹೊಸ ನಿಯಮವು ಅಕ್ಟೋಬರ್ 30ರಿಂದ ಜಾರಿಯಾಗುವುದರಿಂದ ಈಗಾಗಲೇ ಸ್ವಯಂಚಾಲಿತ EAD ವಿಸ್ತರಣೆಗೆ ಅರ್ಜಿ ಸಲ್ಲಿಸುವವರಿಗೆ ಯಾವುದೇ ತೊಂದರೆ ಇಲ್ಲ. ಈಗಾಗಲೇ ರಿನ್ಯೂವಲ್ ಅವಧಿ ಹತ್ತಿರ ಆಗಿರುವವರಿಗೆ ಮತ್ತು ಮುಂದೆ ಅರ್ಜಿ ಸಲ್ಲಿಸುವವರಿಗೆ ಕಠಿಣ ಪರಿಶೀಲನೆಗಳು ಕಡ್ಡಾಯವಾಗಿರುತ್ತವೆ.
ಯುಎಸ್ನಲ್ಲಿ ಉದ್ಯೋಗ, ವೀಸಾ ಮತ್ತು ವಲಸೆಗೆ ಸಂಬಂಧಿಸಿದ ನಿಯಮಗಳು ಹಾಗೂ ಬದಲಾವಣೆಗಳು ಸೇರಿದಂತೆ ಹೆಚ್ಚಿನ ಅಪ್ಡೇಟ್ಗಳಿಗೆ ನೋಡ್ತಾ ಇರಿ Vijay Karnataka International ಚಾನಲ್. ಹಾಗೆ ವಿಡಿಯೋವನ್ನ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.